ಸಿಕ್ಕಾಬಡೆ ತಲೆನೋಗುರು, ಒಂದ್ ಸಾಂಗ್ ಆದ್ರೂ ಕೇಳೋಣ.
ಓ ನಲ್ಲ.
ಅಯ್ಯಪ್ಪ, ಇಲ್ಲೂ ಇದೆ ಸಾಂಗ. ಸಾಕಾಯ್ತು ಸ್ವಾಮಿ, ಎಲ್ಲಿ ಕೇಳಿದ್ರು ಬರೀ ಇದೇ ಸಾಂಗು.
ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲ ಮಗ. ಏನಂದ್ಲಲೇ?
ಸರ್, ನಿಮ್ಮ ಹತ್ರನೂ ಇದೇ ಸಾಂಗ?
ಏನ್ ಮಾಡ್ಲಿ ಸರ್, ಮೊಬೈಲ್ ಓಪನ್ ಮಾಡಿದ್ರೆ ಇದೇ ಸಾಂಗ್ ಬರ್ತಾ ಇದೆ.
ಸಾಂಗು ಈ ರೇಂಜಿಗೆ Viral ಆಗೋದ? ಕನ್ಸು ಮನ್ಸು ನನ್ಸಲ್ಲೆಲ್ಲ ಅದೇ ಬರ್ತಾ ಇದೆ. ಅಯ್ಯಪ್ಪ ಪುಟ್ಟಪ್ಪ, ನಿಮ್ಮ ಹತ್ರನೂ ಇದೇ ಸಾಂಗ್ ಏನಾ?
ಎಲ್ಲೆಲ್ಲೂ ಇದೇ Viral.
ಹಾಡು ಅದೇ, ಆರ್ಟಿಕಲ್ಲು ಅದೇ, ಇನ್ನೆಲ್ಲಪ್ಪ ಹೋಗೋಣ ಈ ಹಾಡಿಂದ ಬಚಾವಾಗೋದಕ್ಕೆ? Viral viral full viral.
ಓ ನಲ್ಲ.
ಅಪ್ಪ ಪುಣ್ಯಾತ್ಮ, ನೀನ್ ಇಲ್ಲೇ ಇದೀಯಾ? ಸಾಂಗ್ Viral ಮಾಡ್ಬಿಟ್ಟು ನಮ್ಗೆ ನಿದ್ದೆನೆ ಕೊಡ್ತಾ ಇಲ್ವಲ್ಲೋ. ಬಾ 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 ಬಾ, ನಿನ್ ಜೊತೆ ಪರ್ಸನಲ್ ಆಗಿ ಮಾತಾಡ್ತಿದ್ದೆ.
ಓನ್ ಕ್ರಿಯೇಟ್ ಮಾಡ್ದೆ ನಾನು, ಡೈಲಾಗ್ ಬರ್ದೆ ನಾನು. ಅದಕ್ಕೆ ನಾನು ಡೈಲಾಗ್ ಪುಷ್ ಆಗಕ್ಕೆ ಆ ಸಾಂಗ್ ಸೆಲೆಕ್ಟ್ ಮಾಡೀನಿ. ಲಿಪ್ಸಿಂಕ್ ಮಾಡೋರಿಗೆ ಫ್ರೀ ಆಗಿ ಬಿಟ್ಟಿದ್ರೆ ನಾನು ಒಂದು ಡೈಲಾಗ್ ಬರ್ದು ಅದಕ್ಕೊಂದು ಸಾಂಗ್ ಹಾಕಿದ್ರೆ ಅದು ನನ್ನ ಕಾಪಿ ಅಂತಾರೆ, ಇದು ನಿಂದೇನಿಲ್ಲ ಅಂತಾರೆ. ಅದು ಅದು ಸಾಂಗ್ ಮುಂಚೆ ಅಂದ್ರೆ ಟ್ರೆಂಡಿಂಗ್ ಇತ್ತು, ಟ್ರೆಂಡಿಂಗ್ ಆಗಿದೆ, ಅದನ್ನ ಯೂಸ್ ಮಾಡ್ಕೊಂಡು ಅಷ್ಟೇ ನೀನು ಅಂತಾರೆ.
ಕಳೆದ ದಿನಗಳಲ್ಲೇನು ಇಲ್ಲ, ನೆನಪುಗಳಲ್ಲಿ ಏನೇನಿಲ್ಲ, ಉತ್ತರ ದಕ್ಷಿಣ ಸೇರಿಸೋದಿಂಬಲಿ ನೀನಿಲ್ಲ, ಪ್ರಶ್ನೆಗೆ ಉತ್ತರ ಹುಡುಕಿದರೆ ಏನೇನಿಲ್ಲ, ಕೆದಕಿದರೆ ಏನೇನಿಲ್ಲ. ಎಷ್ಟು ಅರ್ಥಬದ್ಧವಾದಂತಹ ಸಾಲುಗಳಲ್ವಾ? ಸೊ ಯಾಕಪ್ಪ ಈ ಸಾಂಗ್ನ ಆಡ್ತಾ ಇದ್ದೀನಿ ಅಂತ ನಿಮ್ಗೆ ಈಗ ಆಲ್ರೆಡಿ ಗೊತ್ತಾಗಿರ್ಬೋದು. ಸೋಷಿಯಲ್ ಮೀಡಿಯಾದಲ್ಲಿ ಈ ಸಾಂಗ್ ತುಂಬಾ ಟ್ರೆಂಡ್ ಆಗ್ತಾ ಇದೆ. ಆದ್ರೆ ಈ ತರ ಈ ಸಾಂಗ್ ಟ್ರೆಂಡ್ ಆಗೋದಕ್ಕೆ ಒಬ್ಬ ಕಾರಣಕರ್ತ ಕೂಡ ಇದ್ದಾರೆ. ಸೊ ಎಲ್ಲೋ ಒಂದು ಹಳ್ಳಿನಲ್ಲಿ, ಒಂದು ಗ್ರಾಮದಲ್ಲಿ ಎಲೆಮರೆ ಕಾಯಿ ತರ ಬದುಕ್ತಾ ಇದ್ದಂತ ಹುಡುಗ ಇವತ್ತು ಇಪ್ಪತ್ತೈದು ವರ್ಷಗಳ ನಂತರ Kannada ದ ಒಂದು ಸಾಂಗ್ ಅನ್ನ ಇಡೀ ಜಗತ್ತಿನಾದ್ಯಂತ ಟ್ರೆಂಡ್ ಮಾಡೋ ರೀತಿನಲ್ಲಿ ತಗೊಂಡೋಗಿದ್ದಾರೆ. ಸೊ ಅವ್ರು ಬೇರೆ ಯಾರು ಅಲ್ಲ, Kanaka. ಆ Kanaka ನ ನಾವೀಗ ಎತ್ತಾಕೋ ಬಂದಿದೀವಿ ಒನ್ ಇಂಡಿಯಾ ಆಫೀಸ್ಗೆ. ಸೊ ಮಾತಾಡಿಸ್ತಾ ಹೋಗೋಣ. ಹಾಯ್ Kanaka, ಹೇಗಿದ್ದೀರಾ?
ಹಾಯ್ ಅಣ್ಣ, ಚೆನ್ನಾಗಿದ್ದೀನಿ, ನೀವು?
ಹೇಗಿದೆ ಲೈಫು? ನಾನು ತುಂಬಾ ಚೆನ್ನಾಗಿದ್ದೀನಿ. ಅದರಲ್ಲೂ ನಿನ್ ಸಾಂಗ್ ಅನ್ನು ಕೇಳ್ಕೊಂಡ್ ಕೇಳ್ಕೊಂಡು ಇನ್ನೂ ಚೆನ್ನಾಗಿದ್ದೀವಿ ಅಂತ ಹೇಳ್ಬೋದು. ಸೊ ಒಂದು ಸಾಂಗ್ ಅಂದ್ರೆ ನಿನಗೂ ಅದ್ರ ಬಗ್ಗೆ ಒಂದು ಎಕ್ಸ್ಪೆಕ್ಟೇಷನ್ ಇರಲ್ಲ ಅನ್ಸುತ್ತೆ. ಯಾಕಂದ್ರೆ ಇದೊಂದು ಸಾಂಗ್ ಬಂದ್ಬಿಟ್ಟು ಇಪ್ಪತ್ತೈದು ವರ್ಷ ಆಗಿದೆ. ಇಪ್ಪತ್ತೈದು ವರ್ಷ ಆದ್ಮೇಲೆ ಇದ್ರದ್ದು ಒಂದು ಬಿಟ್ ತಗೊಳ್ತೀಯ. ಸೊ ನೀನ್ ಅದನ್ನ ನಿನ್ನ ಒಂದು ಓನ್ ವೇನಲ್ಲಿ ಅದನ್ನ ಪ್ರೊಡ್ಯೂಸ್ ಮಾಡ್ತೀಯ. ಸೊ ರಾತ್ರೋರಾತ್ರಿ ಅದು ಟ್ರೆಂಡ್ ಆಗೋಗ್ಬಿಡುತ್ತೆ. ಹೇಗನ್ಸುತ್ತೆ ನಿನ್ ಫಸ್ಟ್ ರಿಯಾಕ್ಷನ್ ಅದನ್ನ ನೋಡಿದಾಗ?
ಕನಸ ಇದು, ನನಸ ಇದು, ಒಂದು ಗೊತ್ತಾಗ್ತಿಲ್ಲ. ನಾ ಇಲ್ಲಿ ಬಂದು ಕೂತಿ ಈಗ ನಿಮ್ಮ ಹತ್ರ ಮಾತಾಡ್ತಿದ್ದೀನ, ಏನೆಲ್ಲ ಕನಸಾಗ್ತಾ ಇದೆ. ನನ್ನೇನೋ ನನ್ನೊಂದು ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಅಂದರೆ ಒಂದು ಸ್ವಲ್ಪ ಐ ಮಾಡ್ಕೊಳ್ಳೋದಕ್ಕೆ, ಒಂದು ಸ್ವಲ್ಪ ವ್ಯೂಸು ಲೈಕ್ಸ್ ತೊಗೊಳೋದಕ್ಕೆ ಒಂದು ನಂದು ಏನೋ ನಾರ್ಮಲಾಗಿ ಮಾಡಿ ಹಾಕಿದ್ದೆ. ಆದರೆ ಅದಷ್ಟು ಇಷ್ಟು ದೊಡ್ಡದಾಗಿ Viral ಆಗುತ್ತೆ, ಸಕ್ಸಸ್ ಕಾಣುತ್ತೆ, ನನ್ನ ಇಲ್ಲಿ ಬಂದು ನಿಮ್ಮ ಹತ್ರ ಕೂತು ಮಾತಾಡ್ಸುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ.
ಸೊ ಇದೊಂದು ಸೋಷಿಯಲ್ ಮೀಡಿಯಾ ಜಮಾನ. ಅಂದ್ರೆ ಈ ಡಿಜಿಟಲ್ ವರ್ಲ್ಡ್ ನಲ್ಲಿ ಸೋಷಿಯಲ್ ಮೀಡಿಯಾಸು ಒಂದು ರೀತಿನಲ್ಲಿ ಡಾಮಿನೇಟ್ ಮಾಡ್ತಾ ಇದೆ. ಸೊ ಇದ್ರಲ್ಲಿ ಬೆಳಿಬೇಕು, ಉಳ್ಕೋಬೇಕು ಅಂತ ಹೇಳಿದ್ರೆ ಅದ್ರದ್ದೇ ಆದಂತ ಒಂದು ಜ್ಞಾನ ಇರುತ್ತೆ, ಜ್ಞಾನ ಬೇಕಾಗಿರುತ್ತೆ ಕೂಡ. ಸೊ ನೀನ್ ಇದಕ್ಕಿಂತ ಮುಂಚೆ ಅಂದ್ರೆ ಈ ಕರಿಮಣಿ ಮಾಲೀಕ ಸಾಂಗ್ಗಿಂತ ಮುಂಚೆ ನೀನ್ ಬೇರೆ ಯಾವ್ಯಾವ ಸಾಂಗ್ಗಳನ್ನ ಅಂದ್ರೆ ನಿನ್ನ ಒಂದು ರೀಲ್ಸ್ ಅಲ್ಲಿ ಟ್ರೈ ಮಾಡಿದ್ದೆ ಟ್ರೆಂಡ್ ಮಾಡೋದಕ್ಕೆ ಅಂತ?
ಇಲ್ಲ, ಅದು ಟ್ರೆಂಡ್ ಮಾಡೋದಕ್ಕಿಂತ ಅಲ್ಲಣ್ಣ, ನಾನೊಂದು ಡೈಲಾಗ್ ರೆಡಿ ಮಾಡ್ಕೊಂತೀನಿ, ಅಥವಾ ನನ್ನ ಕವಿತೆಗಳು ಅಥವಾ ಒಂದು ಡೈಲಾಗ್ ಅಂತೀನಿ. ಆ ಡೈಲಾಗಿಗೆ ಲಾಸ್ಟಿಗೆ ಒಂದು ಮ್ಯೂಸಿಕ್ ಬೇಕು, ಅಂದರೆ ಆ ಡೈಲಾಗ್ನ ಪುಷ್ ಮಾಡೋದಕ್ಕೆ. ಆ ರೀತಿ ನನ್ನ ಡೈಲಾಗಿಗೆ ಪರ್ಫೆಕ್ಟ್ ಅನಿಸಿದ್ದು ಈ ಕರಿಮಣಿ ಮಾಲೀಕ ಸಾಂಗು. ಅದನ್ನು ಅಪ್ಲೈ ಮಾಡಿದೆ, ನೋಡಿದರೆ
ಸೊ ಇವಾಗ ಒಂದು ಸಾಂಗು ಅದು ನಿನಗೆ ಬಳಸ್ಕೋಬೇಕು ಅಂತ ನೀನ್ ಅನ್ಕೊಂಡಿದ್ದಾಗ ಆ ಸಾಂಗ್ ಬಗ್ಗೆ ನಿಂಗೆ ಕಂಪ್ಲೀಟ್ ಆಗಿ ಗೊತ್ತಾಗಿರುತ್ತೆ, ಆ ಗೊತ್ತಾಗಿರ್ಬೇಕು ಕೂಡ. ಸೊ ನೀನ್ ಈ ಸಾಂಗ್ನ ಆ ನಿನ್ನ ರೀಲಲ್ಲಿ ಬಳಸ್ಕೊಳ್ಳೋಕ್ಕಿಂತ ಮುಂಚೆ ಎಷ್ಟು ಸರ್ತಿ ಕೇಳಿದೆ ಈ ಸಾಂಗ್ನ?
ತುಂಬ ಸತಿ ಕೇಳಿದ್ದೆ ಅಣ್ಣ. ನಿಜ ಹೇಳ್ಬೇಕಂದ್ರೆ ಆವಾಗ ನಾನು ಗುನುಗ್ತಾನೆ ಇದ್ದೆ, ಏನು ಅರ್ಥಪೂರ್ಣ ಸಾಲಪ್ಪ ಇದು, ನೋಡೋಣ. ಅಂದರೆ ಕೆಲವೊಂದು ಸತಿ ಈ ಲೈನಿಗಾದ್ರೂ ಏನಾದ್ರು ಈ ಸಾಲ ಏನೇನು ಇದೆಯಲ್ಲ, ಓನಲ್ಲ ನೀನಲ್ಲ, ಆ ಲೈನಿಗಾದ್ರೂ ಏನಾದ್ರು ಒಂದು ಡೈಲಾಗ್ ಬರಿಬೇಕು ಅಂತ ಕೆಲವು ಸತಿ ಅನಿಸಿದೆ, ಸಿಕ್ಕಿಲ್ಲ. ಒಂದು ಮುಂಚೆಯಿಂದ ಅನ್ಸೋದು ಸಿಕ್ಕಿರಲಿಲ್ಲ. ಒಂದಿನ ಸಿಕ್ತು ನನಗೆ, ಅಂದರೆ ಆಕಸ್ಮಿಕವಾಗಿ ಸಿಕ್ತು. ನಾವೀಗ ಈ ಡೈ ಈಗ ಯಾವ್ದು ಈ ಸಾಂಗ್ ಅದಾದ್ಮೇಲೆ ಎಷ್ಟೋ ಸಾಂಗ್ಗಳು ಇದಕ್ಕೆ ಲೈನ್ ಬರೆಯಕ್ಕಂತಕಿನೇ ಸಿಗ್ತಾ ಇಲ್ಲ, ಸಿಗಲ್ಲ. ಹೊಳೀತು ಒಂದ್ಸತಿ. ಅವಾಗ ಕನೆಕ್ಟ್ ಆಗಿದ್ದದು. ಅಂದ್ರೆ ಹೆಂಗೆ ಕನೆಕ್ಟ್ ಆಯ್ತು ಅಂದರೆ, ತುಂಬ ಸತಿ ನಮ್ಮ ಅನ್ಎಕ್ಸ್ಪೆಕ್ಟೆಡ್ ಅವರಾಗೆ ಬರ್ತಿರ್ತಾರೆ, ಅನ್ಎಕ್ಸ್ಪೆಕ್ಟೆಡ್ ಅವರಾಗೆ ಹೋಗ್ತಿರ್ತಾರೆ, ಗೊತ್ತಿರೋದೆ. ಅದಕ್ಕೆ ಕೊರೆಯೋದು ಮನಸ್ಸಲ್ಲಿ, ಏನು ಮಾಡ್ಬೇಕು ಏನು ಮಾಡ್ಬೇಕಲ್ಲ ಅಂದ್ರೆ ನನ್ನ ಸ್ಟೈಲಲ್ಲಿ. ಆಮೇಲೆ ಏನಂದಲ್ಲೇ ಓನಲ್ಲ ನೀನಲ್ಲ ಅವನ್ನೆಲ್ಲ ಏನೋ ಒಂಥರ ಕಾಡೋದು ಕಾಡೋದು.
ಏನದು ಹೇಳು, ಹೇಳ್ಕೊ ಪರವಾಗಿಲ್ಲ, ಏನದು? ಯಾರೋ ಬಂದ್ರು ಹೋದ್ರು ಅಂತ ಹೇಳ್ದಲ್ಲ ನೀನು.
ಆ ಯಾರೋ ಬಂದರು ಹೋದ್ರು ಅಂದ್ರೆ ಕಾಲೇಜ್ ಟೈಮಲ್ಲಿ ಸ್ವಲ್ಪ ಇದ್ದಿದ್ದಲ್ಲ ನನ್ನ ಕ್ರಶ್ಗಳೆಲ್ಲ. ಅವಾಗ ನಾವು ಹಳ್ಳಿ ಹುಡುಗರು, ಕಾಲೇಜಿಗೆ ಓಡಕ್ ಅಂದ್ರೆ ನಂದು ಕಾಮರ್ಸ್ ವಿಭಾಗ ಆಗಿರೋದ್ರಿಂದ ಎಲ್ಲ ಸ್ವಲ್ಪ ಹೈಫೈ ಲೈ ಸರ ಸ್ಟೂಡೆಂಟ್ಗಳಲ್ಲಿ, ಅದರಲ್ಲಿ ನಾನು ಸ್ವಲ್ಪ ಹಳ್ಳಿ ಹುಡುಗ. ನಾನು ಅವತ್ತು ಹಾಕಿರಿ ಆ ಅದೇ ಶರ್ಟ್ನ ಎರಡು ದಿನ ಮೂರು ದಿನ ಹಾಕ್ಕೊಂಡೆಲ್ಲ ಹೋಗ್ತಾಯಿದ್ದೆ. ಅವು ಕಾಲೇಜಿಗೆ ಬರೋರು ಆ ಡೈಲಿ ಒಂದೊಂದು ಡ್ರೆಸ್ಗಳು ನೋಡಿ ನೋಡಿ, ಓ ಡ್ರೆಸ್ಸಿಗೆ ಇಷ್ಟೊಂದು ಇದೆ ಮಾರೋಗಿದ್ದೆ ಅವರಿಗೆ. ಅವ್ ಅಂದರೆ ಅವ್ರಿಗೆ ಎಕ್ಸ್ಪ್ರೆಸ್ ನಾನು ಮಾಡ್ಕೊಳಕ್ಕಾಗಲಿಲ್ಲ ಅವಾಗ. ಅದು ಅದ್ರಲ್ಲಿ ಮನದಲ್ಲಿ ಉಳಿದಿರೋ ಸಾಲುಗಳವು.
ಸೊ ಇವಾಗ ನಾರ್ಮಲ್ ಆಗಿ ಒಂದು ಥಾಟ್ ಏನ್ ಬರುತ್ತೆ, ಇದು ಮಾಡರ್ನ್ ವರ್ಲ್ಡ್, ಓಕೆನಾ, ಎಲ್ಲ ಚೇಂಜಸ್ ಆಗ್ತಾ ಇದೆ. ಸೊ ಎಲ್ಲೋ ಇದ್ದವರು ರಾತ್ರೋರಾತ್ರಿ ಟ್ರೆಂಡ್ ಆಗ್ಬಿಟ್ಟು ಅವ್ರು ಏನೋ ಒಂದು ಬೆಳ್ಕೊಂಡ್ಬಿಡ್ತಾರೆ, ಇನ್ನೆಲ್ಲೋ ಇದ್ದವರು ಟ್ರೆಂಡ್ ಅಲ್ಲಿ ಇದ್ದವರು ಕುಸ್ಸೋಗ್ತಾರೆ. ಯಾಕಂದ್ರೆ ಇದು ಇದೊಂಥರ ಡಿಜಿಟಲ್ ಜಮಾನ ಆಗಿರೋದ್ರಿಂದ. ಸೊ ಇಲ್ಲಿ ಏನ್ ಬೇಕಾದ್ರೂ ಒಂದು ವೇರಿಯೇಷನ್ ಆಗ್ಬೋದು. ಆ, ಇಲ್ಲಿ ಒಂದು ಫಸ್ಟ್ ಥಿಂಗ್ ನಾನು ಕೇಳ್ತೀನಿ ಏನಂದ್ರೆ, ನಿನಗೆ ಈ ತರದ್ ಒಂದು ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಬೆಳಿಬೇಕು, ಅದ್ರಲ್ಲೂ ನೀನೊಬ್ಬ ಹಳ್ಳಿ ಹುಡುಗ ಬೆಳಿಬೇಕು ಅನ್ನೋದು ನಿನ್ ಮನ್ಸಲ್ಲಿ ಹೇಗ್ ಬಂತು ಅಂತ?
ನನ್ನ ಮನಸ್ಸು ನಾನು ಸಿನಿಮಾ ಇಂಡಸ್ಟ್ರಿಗೆ ಹೋಗ್ಬೇಕು ಅಂತ ಭಾಳ ಕನಸಿತ್ತು. ಡೈರೆಕ್ಷನ್ ಆಗಬೇಕು, ಡೈರೆಕ್ಟರ್ ಡೈರೆಕ್ಟರ್ ಆಗ್ಬೇಕು, ಡೈರೆಕ್ಷನ್ ಮಾಡ್ಬೇಕು ಅಂತ ಬಂದೆ. ನಾನು ಇಂಡಸ್ಟ್ರಿಗೆ ಬಂದೆ. ಈಗ ಆರು ವರ್ಷದಿಂದ ಇಂಡಸ್ಟ್ರಿಗೆ ಬಂದೆ. ಇಲ್ಲೇ ಸೆಟ್ ಬಾಯಾಗಿ ಸೇರ್ಕೊಂಡೆ. ಒಟ್ಟು ಇಂಡಸ್ಟ್ರಿ ಸೇರ್ಕೊ, ಒಳಗೆ ನುಗ್ಕೊ, ಆಮೇಲೆ ಏನಾರು ಮಾಡೋಣ, ಒಂದು ಐದು ವರ್ಷ ಆರು ವರ್ಷ ಕ್ಲಿಕ್ ಆಗಿಬಿಡ್ತೀವಿ ಅಂತ ಸೇರ್ಕೊಂಡೆ. ಬಂದೆ, ಸೇರ್ಕೊಂಡೆ. ಓಕೆ, ಸೆಟ್ ಕೆಲಸ ಮಾಡ್ಕೊಂಡೆ, ಸೆಟ್ ಕೆಲಸ ಮಾಡ್ತಾಯಿದ್ದೆ, ಪ್ರೊಡಕ್ಷನ್ ಕೆಲಸ, ಕಾಸ್ಟ್ಯೂಮ್ ಓಕೆ ಮಾಡ್ತಾಯಿದ್ದೆ. ಆಮೇಲೆ ಗೊತ್ತಾಯ್ತು ಇಲ್ಲಿ ಲೈಫ್ ಇಲ್ಲ, ಮನೆ ಕಡೆ ಪ್ರಾಬ್ಲಮ್ಗಳು, ತಂಗಿ ಮದುವೆ, ಸಾಲ, ಇಲ್ಲಿ ರೂಮ್ ಬಾಡಿಗೆ ಕಟ್ಕೋಬೇಕು, ಶೂಟಿಂಗ್ ಇದ್ದರೆ ಬಿರಿಯಾನಿ ಊಟ, ಇಲ್ಲಾಂದ್ರೆ ಚಿತ್ರಾನ್ನಕ್ಕೂ ಗತಿ ಇರಲ್ಲ.
ಬಾಡಿಗೆಗೂ ಆಗ್ತಿರಲಿಲ್ಲ. ಹದಿನೈದು ದಿನ ಕೆಲಸ ಇದ್ರೆ ಹದಿನೈದು ದಿನ ಕೆಲಸ ಇರಲ್ಲ, ದುಡ್ದಿದ್ದೆಲ್ಲ ಅಲ್ಲಿಗೆ ಹೋಗ್ತಿತ್ತು. ಇದೆಲ್ಲ ವರ್ಕೌಟ್ ಆಗಲ್ಲ ಅಂತೇಳಿ ಊರ ಕಡೆ ಹೋದೆ ನಾನು. ಊರ ಕಡೆ ಹೋಗಿ ಇನ್ನೇ ಮಾಡೋದು ಸುಮ್ಮನೆ ಇದ್ನ. ಅಲ್ಲಿ ಫೋಟೋ ಅಂದರೆ ಇಲ್ಲಿ ಕಟ್ ಶೂಟಿಂಗಲ್ಲಿ ಕೆಲಸ ಮಾಡೋದ್ರಿಂದ ಬೇಸಿಕ್ ನಾಲೆಡ್ಜ್ ಇತ್ತು, ಅಂದರೆ ಎಡಿಟಿಂಗು, ಕ್ಯಾಮ್ರಾ ಸ್ವಲ್ಪ ಆಪ್ರೇಟ್ ಮಾಡೋದ್ರಲ್ಲಿ ಇತ್ತು. ಅಲ್ಲಿ ಹೋಗಿ ಫೋಟೋಗ್ರಾಫರ್ ಆಗಿ ಸೇರಿಕೊಂಡೆ ಅಲ್ಲೇ ಹಳ್ಳಿ ನಮ್ಮ ಇದ್ರ ಭಾಗದಲ್ಲಿ. ಗ್ಯಾಪ್ ಅಂದ್ರೆ ವೀಡಿಯೋಸ್ ಎಲ್ಲ ನೋಡ್ತಿದ್ದೆ ನಾನು. ನಮ್ಗೆ ಯಾರಿಗೆ ಆಸೆ ಇಲ್ಲ ನಾವು ಸ್ಟಾರ್ ಆಗಬೇಕು, ಅಲ್ಲಿ ಆಗ್ಲಿ ಅಲ್ಲಿ ಆಗಲಿಲ್ಲ. ಈ ಶಾರ್ಟ್ ಫಿಲಿಮ್, ಈ ಶಾರ್ಟ್ ವೀಡಿಯೋಸ್ ಎಲ್ಲ ಮಾಡೋಣ, ನನಗೆ ಕವಿತೆಗಳು ಬರೆಯಕ್ಕೆ ಬರ್ತಿದ್ದು, ನೋಡೋಣ ಹಾಕೋಣ ಅಂತೇಳಿ ಬಿಟ್ಟಿದ್ದು. ಇಷ್ಟ ಆಗ್ತಾ ಹೋದು ಜನಗಳಿಗೆ. ಸ್ಟಾರ್ಟಿಂಗ್ ಓಕೆ ಲಕ್ಷ ಬಂತು ವ್ಯೂಸ್, ಲಕ್ಷ ಲಕ್ಷ ಬಂತು, ಒಂದು ಮಿಲಿಯನ್ ಕ್ರಾಸ್ ಆಗ್ತಿರ್ಲಿಲ್ಲ ಅವಾಗ. ನನಗೆ ನೋವಿತ್ತು, ಎಂಥದ್ದು ವಿಡಿಯೋ ಒಂದು ಮಿಲಿಯನ್ ಕ್ರಾಸ್ ಆಗ್ತಿದೆ, ನಮ್ದು ಯಾಕೆ ಕ್ರಾಸ್ ಆಗ್ತಿಲ್ಲ, ಚೆನ್ನಾಗಿ ಲೈಕ್ಸ್ ಬರ್ತಿದ್ದಾವೆ, ಹುಚ್ಚುಚ್ಚಾಗೆಲ್ಲ ಮಾಡಿದ್ರಲ್ಲ ಲಕ್ಷ ಮಿಲಿಯನ್ ಮಿಲಿಯನ್ ವ್ಯೂಸ್ ಆಗ್ತಿದೆ, ನಮಗೆ ಹಾಕಿಲ್ಲ. ಸರಿ ಟೈಮ್ ಬರುತ್ತೆ ಟೈಮ್ ಬರುತ್ತೆ ಅಂತ ಕಾದೆ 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 ಕೊನೆಗೂ ಟೈಮ್ ಬಂತು. ಕರಿಮಣಿ ಮಾಲೀಕದಿಂದ ಮಿಲಿಯನ್ ವ್ಯೂಸ್ ಬರಕ್ಕೆ ಶುರು ಮಾಡಿತ್ತು.
ಸೊ ಇಲ್ಲೊಂದು ಸತ್ಯ ಕೂಡ ಹೇಳ್ಕೋಬೇಕು ವೀಕ್ಷಕರೇ. ಏನಂತ ಹೇಳಿದ್ರೆ, ಇವರ ಒಂದು ವಿಡಿಯೋ ಏನಿತ್ತು, ಒರಿಜಿನಲ್ ಕಂಟೆಂಟ್ ಏನಿತ್ತು, ಅದನ್ನ ಬೇರೆಯವರು ಅಂದ್ರೆ ಈ ರೀಲರ್ಸು ಲಿಪ್ಸಿಂಕ್ ಮಾಡ್ಕೊಂಡು ಅದನ್ನ ಅವ್ರಿಗೆ ಅಂತೇಳಿ ಅವ್ರ ಪರ ಯೂಸ್ ಮಾಡ್ಕೊಳ್ತಾ ಇದ್ರು. ಬಟ್ ಅದನ್ನ ಆಕ್ಚುಲಿ ಫಸ್ಟ್ ಒರಿಜಿನಲ್ ಕಂಟೆಂಟ್ ಇವ್ರದ್ದು ಅಂತ ತೋರಿಸಿದ್ ಒನ್ ಇಂಡಿಯಾ. ಒನ್ ಇಂಡಿಯಾದಲ್ಲಿ ಅದ್ರ ನಾನೇ ಅದನ್ನ ಸ್ಟೋರಿ ಮಾಡ್ತೀನಿ, ಒಂದು ಸ್ಟೋರಿ ಮಾಡಿ ಅದನ್ನ ನಾವು ಪಬ್ಲಿಷ್ ಮಾಡ್ತೀವಿ. ಪಬ್ಲಿಷ್ ಮಾಡಿದ್ಮೇಲೆ ಅದು ಒರಿಜಿನಲ್ ಕಂಟೆಂಟ್ ಯಾರ್ದು ಅನ್ನೋದು ಗೊತ್ತಾಗುತ್ತೆ. ಸೊ Kanaka ಕೂಡ ಅದನ್ನ ಒನ್ ಇಂಡಿಯಾನೇ ಫಸ್ಟ್ ಅದನ್ನ ಪಬ್ಲಿಷ್ ಮಾಡಿದಂತ ವಿಡಿಯೋನು ಕೂಡ ಮಾಡಿ ಹಾಕ್ತಾರೆ.
ಮಾಡಿ
ಸೊ ಹೇಗನ್ನಿಸ್ತು ನಿಮ್ಗೆ? ಅಂದ್ರೆ ನಿಮ್ದೊಂದು ರೀಲ್ದು ಒಂದು ಆರ್ಟಿಕಲ್ ಬರುತ್ತೆ ಅಂತ ಹೇಳಿದ್ರೆ ಅದು ಸಾಮಾನ್ಯವಾದ ಮಾತಲ್ಲ.
ಸಾಮಾನ್ಯ ಮಾತಲ್ಲ.
ಸೊ ನಾನು ಈ ಜಾಗದಲ್ಲಿ ಕೂತ್ಕೊಂಡು ಅದನ್ನ ನಾನು ಡೈಲಿ ಆರ್ಟಿಕಲ್ ಬರೆಯೋದ್ರಿಂದ ಅದು ನನ್ಗೆ ಸಾಮಾನ್ಯ ಆಗಿರುತ್ತೆ. ಬಟ್ ನೀವು ಗ್ರಾಮೀಣದಲ್ಲಿ ಗ್ರಾಮೀಣ ಭಾಗದಲ್ಲಿ ಇದ್ದಂಥವ್ರು, ಗ್ರಾಮೀಣ ಪ್ರತಿಭೆ, ಸೊ ನಿಮ್ಗೆ ಅದೊಂದು ಆಶ್ಚರ್ಯ ಆಗುತ್ತೆ, ಏನಪ್ಪಾ ಇದು ನಂದೊಂದು ಆರ್ಟಿಕಲ್ ಬಂದ್ಬಿಟ್ಟಿದೆ ಅಂತ. ಫಸ್ಟ್ ಟೈಮ್ ನೋಡಿದಾಗ ಹೆಂಗ ಅನಿಸ್ತು ನಿಮ್ಗೆ ಅಂತ?
ಫಸ್ಟ್ ಟೈಮ್ ಆಕ್ಚುಲಿ ನಾನು ಅದು ನೋಡಿರ್ಲಿಲ್ಲ ಅಣ್ಣ. ನನ್ನ ಹುಡುಗ ನಮ್ಮ ಫ್ರೆಂಡ್ ಕಳಿಸಿದ, ಏನು ಮಗ ನಿನ್ನ ಅವ ಒನ್ ಇಂಡಿಯಾದವ್ರನ್ನ ಆರ್ಟಿಕಲ್ ಮಾಡಿದಾರಲ್ಲಿ ನೋಡಲ್ಲ ಅಂತ ಕಳಿಸಿದ. ನಾನು ಓದಿ ಖುಷಿ ಆಗ್ಬಿಟ್ಟೆ. ಅವತ್ತಿಂದ ಇಪ್ಪತ್ತೈದು ವರ್ಷದಿಂದ ಉಪ್ಪಿ ಸಾರು ಇವಾಗ ಆ ಒಂದು ಆ ಸಾಂಗ್ನ ಬಡಿಸಿದ್ದು Kanaka ನ ಹುಡುಗ ಟ್ರೆಂಡ್ ಮಾಡಿದಾನೆ ಅಂತ ಖುಷಿ ಆಗೋಯ್ತು. ಖುಷಿಯಲ್ಲಿ ಹಿಗ್ಗಿಬಿಟ್ಟೆ. ಇದನ್ನ ಯಾಕೆ ಈ ಸುದ್ದಿನ ನಾನು ವಿಡಿಯೋ ಮುಖಾಂತರ ಹಂಚ್ಕೋಬಾರ್ದು ಅಂತೇಳಿ ಒಂದು ವಿಡಿಯೋ ಮಾಡಿದ್ದಾನೆ. ಅದಕ್ಕೂ ಒಳ್ಳೆ ಪ್ರಶಂಸೆ ಬಂದು ಅದು ಒಳ್ಳೆ ವ್ಯೂಸ್ ತಗೊಂತು, ಖುಷಿ ಆಗೋಯ್ತು. ಅಂದ್ರೆ ಒಬ್ಬ ಹಳ್ಳಿ ಹಳ್ಳಿ ಭಾಗದಲ್ಲಿರೋರಿಗೆ ಒಂದು ಆರ್ಟಿಕಲ್ ಬರೋದಂದ್ರೆ ಸುಮ್ಮನೆ ಮಾತಲ್ಲ, ಅದೊಂದು ಕ್ರೆಡಿಟ್.
ಅದೊಂದು ಕ್ರೆಡಿಟ್. ಆಮೇಲೆ ನಿನ್ಗೆ ಅವಾಗ್ಲೇ ನಾನು ಹೇಳ್ತಾ ಇದ್ದೆ, ನಿನ್ನ ಒರಿಜಿನಲ್ ಕಂಟೆಂಟ್ ನ ಬೇರೆಯವ್ರು ಯೂಸ್ ಮಾಡ್ಕೊಳ್ತಾ ಇದ್ರು, ರೀಲರ್ಸ್ ಎಲ್ಲ ಲಿಪ್ಸಿಂಗ್ ಮಾಡ್ಕೊಂಡು ಅಂತ. ಅವಾಗ ನಿಂದು ಎಕ್ಸ್ಪ್ರೆಷನ್ ಏನಂದ್ರೆ, ಏನಪ್ಪಾ ಇದು ನಂದು ಯೂಸ್ ಮಾಡ್ಕೊಳ್ತಾ ಇದ್ರೆ ನನ್ಗೆ ಸಿಗ್ತಾ ಇಲ್ವಲ್ಲ ಅನ್ನೋ ನಿನ್ಗೆ ಆ ಕೊರಗು ಕಾಡ್ತಾ ಇತ್ತ ಅಂತ?
ನೋವಿತ್ತಣ, ಯಾಕಂದ್ರ ಒರಿಜಿನಲ್ ಕ್ರಿಯೇಟರ್ ನಾನು. ಅಂದ್ರೆ ಅಲ್ಲಿ ಯಾರೊಬ್ರು ಕಟ್ ಮಾಡಿ ಹಾಕೊಂಡಿದ್ದಾರೆ, ಅಲ್ಲಿ ಒರಿಜಿನಲ್ ಕ್ರಿಯೇಟ್ ಅಂತಾನೂ ತೋರಿಸ್ತಾ ಇಲ್ಲ. ಆ ಅದು ಲಿಪ್ಸಿಂಕ್ ಮಾಡೋರೆಲ್ಲ ವಿಡಿಯೋ ಮಾಡಿ ಮಾಡಿ ಲಕ್ಷ ಲಕ್ಷ ಲೈಕ್ಸ್ ತಗೊಂತಿದ್ದಾರೆ. ನನಗೊಂದು ಬೇಸರ ಇತ್ತು, ನಾನೇನಾರು ಮಾಡ್ಬೇಕಲ್ಲ, ಇದು ನಂದೇ ಕಂಟೆಂಟ್ ಅಂತ ಗೊತ್ತಾಗಬೇಕಲ್ಲ ಜನಗಳಿಗೆ. ಅದು ನಾನು ಪಾಸಿಟಿವ್ ತಗೊಂಡೆ. ಯಾಕಂದ್ರೆ ಇಲ್ಲಿ ನನ್ನ ಇಲ್ಲಿ ಒಂದು ಅದೇ ಅದೊಂದು ಒಳಗೆ ಖುಷಿ ಇತ್ತಲ್ಲ, ಪಾಸಿಟಿವ್ ತಗೊಂಡು ಒಂದು ವಿಡಿಯೋ ಮಾಡಿಬಿಟ್ಟೆ. ಒಂದಲ್ಲ ಒಂದಿನ ನನ್ನ ವಿಡಿಯೋನ ಟ್ರೆಂಡಿಂಗಲ್ಲಿ ಬರುತ್ತೆ ಬರುತ್ತೆ ಅಂತ ಕಾಯ್ತಾ ಇದ್ದೆ. ಕೊನೆಗೂ ನನ್ನ ವಿಡಿಯೋ ಟ್ರೆಂಡಿಂಗಲ್ಲಿ ಬಂತು ಅಂತ ಒಂದು ವಿಡಿಯೋ ಮಾಡಿಬಿಟ್ಟೆ ನಾ. ಆಗ ತುಂಬ ಜನಕ್ಕೆ ಓ ಒರಿಜಿನಲ್ ಕ್ರಿಯೇಟರ್ ಇವನ ಇವನ ಏನು ಮಾಡಿದ್ಯಾ ಮಗ, ಸೂಪರ್ಲೇ ಸೂಪರ್ ಅಂತ ಸ್ವಲ್ಪ ಟ್ರೋಲ್ ಪೇಜಸ್ಗಳೆಲ್ಲ ಸಪೋರ್ಟಿಗೆ ಬಂದ್ರು ಅವಾಗ ನನಗೆ. ನಿಜವಾಗ್ಲೂ ಅವ್ರನ್ನ ನೆನೆಸ್ಬೇಕು,
ಸೊ ಟ್ರೋಲರ್ಸು ಸಪೋರ್ಟ್ ಮಾಡಿದ್ದಾರೆ.
ಟ್ರೋಲರ್ಸು ಸಪೋರ್ಟ್ ಮಾಡಿದ್ರು.
ಆಮೇಲೆ ಇನ್ನೊಂದು ಮಾತು ಕೇಳ್ಪಟ್ಟೆ, ಸೊ ನಿನ್ನ ಇದ್ರಲ್ಲಿ ಅಂದ್ರೆ ಈಗ ನಿನ್ಗೆ ಎಷ್ಟು ಸಪೋರ್ಟರ್ಸ್ ಇರ್ತಾರೆ ಅಷ್ಟು ನಿನ್ನನ್ನ ಮನ್ಸ್ ಕೆಡ್ಸುವಂತವ್ರು, ನಿನ್ ಕಾಲ್ ಎಳೆಯುವಂತವ್ರು ಇರ್ತಾರೆ. ಆ ತರದ ಕಾಮೆಂಟ್ಗಳೆಲ್ಲ ಬಂತು ಅಂತ ಕೇಳ್ಪಟ್ಟೆ ನಾನು.
ಹೌದಣ್ಣ. ಏ ನಿಂದೇನಿಲ್ಲ ಸಾಂಗ್ ಇದರಲ್ಲಿ ನಿಂದೇನೈತಿ, ನೀನು ಕಾಪಿ ಮಾಡಿದ್ದೀನ ಆ ಸಾಂಗ್ ನಂತರ. ಅಯ್ಯೋ ಅಯ್ಯಪ್ಪ ಕಾಪಿ ಮಾಡಿದ್ನ, ಹಂಗೆ ಲಿಪ್ಸಿಂಗ್ ಮಾಡೋರಲ್ಲ ಯಾರು? ಓನ್ ಕ್ರಿಯೇಟ್ ಮಾಡ್ದೆ ನಾನು, ಡೈಲಾಗ್ ಬರ್ದೆ ನಾನು, ಅದಕ್ಕೆ ನಾನು ಡೈಲಾಗ್ ಪುಷ್ ಆಗಕ್ಕೆ ಆ ಸಾಂಗ್ ಸೆಲೆಕ್ಟ್ ಮಾಡೀನಿ. ಅದೊಂದೇ ಅಂತಲ್ಲ, ಪ್ರತಿ ಪ್ರತಿಯೊಂದು ಡೈಲಾಗ್ ಬರೆಯೋಕ್ಕಾದ್ರೆ ನಾನು ಒಂದು ಸಾಂಗ್ ಸೆಲೆಕ್ಟ್ ಮಾಡ್ತೀನಿ, ಅದು ನಾನು ಕಾಪಿ ಅನ್ನೋಕ್ಕಾಗುತ್ತಾ ಗುರು? ಲಿಪ್ಸಿಂಕ್ ಮಾಡೋರಿಗೆ ಫ್ರೀ ಆಗಿಬಿಟ್ಟಿದ್ದೀರಾ, ನಾನು ಒಂದು ಡೈಲಾಗ್ ಬರ್ದು ಅದಕ್ಕೊಂದು ಸಾಂಗ್ ಹಾಕಿದ್ರೆ ಅದು ನಾನು ಕಾಪಿ ಅಂತಾರೆ, ಇದು ನಿಂದೇನಿಲ್ಲ ಅಂತಾರೆ. ಅದು ಅದು ಸಾಂಗ್ ಮುಂಚೆ ಅಂದ್ರೆ ಟ್ರೆಂಡಿಂಗ್ ಇತ್ತು, ಟ್ರೆಂಡಿಂಗ್ ಆಗಿದೆ, ಅದನ್ನ ಯೂಸ್ ಮಾಡ್ಕೊಂಡು ಅಷ್ಟೇ ನೀನು ಅಂತಾರೆ. ತಲೆ ಕೆಟ್ಟು ಅಂದ್ರೆ ಮನ್ ಸ್ವಲ್ಪ ಬೇಜಾರಾಗುತ್ತೆ.
ಇಲ್ಲ ಇಲ್ಲ ಗೊತ್ತಾಗೇ ಆಗುತ್ತೆ ಅದು.
Kannada ದಲ್ಲಿ Kannada ಸಾಂಗ್ ಟ್ರೆಂಡ್ ಮಾಡ್ರಿ ಟ್ರೆಂಡ್ ಮಾಡ್ರಿ ಅಂತೀರಾ, ಒಂದು ಟ್ರೆಂಡ್ ಆದಾಗ ಕ್ರೆಡಿಟ್ ಕೊಡೋದಕ್ಕೆ ಅಲ್ಲ ನೈಂಟಿ ಪರ್ಸೆಂಟ್ ಜನ ಕೊಟ್ಟಿದ್ದಾರೆ ಅಣ್ಣ ಒಪ್ಕೊಂಡೆ. ಕೆಲವರು ಯಾಕೆ ಅಸಮಾಧಾನ ಅವರಿಗೆ,
ಅವ್ರಿಗೇನ್ ಹೇಳಕ್ ಇಷ್ಟಪಡ್ತೀಯ ನೀನು ಅಂತ ಅಂತವ್ರಿಗೆ
ಏನು ಹೇಳ್ಬೇಕಣ್ಣ ಅಂತವ್ರಿಗೆ ಅವ್ರು ಅರ್ಥ ಮಾಡ್ಕೋಬೇಕು. ಬೇಜಾರಾಗುತ್ತೆ ಮಾತಾಡೋಕೆ ಅವ್ರ ಬಗ್ಗೆ. ಹೋಗ್ಲಿ
ಒಂದ್ ಡೈಲಾಗ್ ಹೇಳ್ಬಿಡು, ಪರವಾಗಿಲ್ಲ, ಕೇಳಿಸ್ಕೊಳ್ತಾ ಇರ್ತಾರಲ್ಲ.
ಇಲ್ಲ ಹೋಗ್ಲಿ
ಅಂದ್ರೆ ಅವ್ರ ಮನ್ಸಾದ್ರೂ ಪರಿ ಪರಿವರ್ತನೆ ಆಗ್ಲಿ ಇದರಿಂದ ಅಂತ ಹೇಳ್ಬಿಟ್ಟು ಅಂತ.
ಹೋಗ್ಲಿ ಬಿಡಿ, ಅವ್ರೇನೋ ಅವ್ರಿಗೆ ಅದ್ರಲ್ಲೇನೋ ಸಮಾಧಾನ ಇರಬೇಕು, ಖುಷಿ ಇರಬೇಕು, ಅವ್ರಿಗೆ ಆ ಥರನ ಎಂಜಾಯ್ ಮಾಡಲಿ.
ಓಕೆ, ಆಮೇಲೆ ಆ, ಇನ್ನೊಂದು ಏನಂತ ಹೇಳಿದ್ರೆ, ಆ, ಇವಾಗ ಕಂಟೆಂಟ್ ನಿನ್ನ ಕಂಟೆಂಟ್ಗಳನ್ನ ಕದ್ಬಿಟ್ಟು ಲಿಪ್ಸಿಂಕ್ ಮಾಡ್ತಾ ಇರ್ತಾರಲ್ಲ, ಅವ್ರಿಗಾದ್ರೂ ಏನಾದ್ರು ಒಂದು ಮಾತು ಹೇಳ್ಬೇಕಾಗತ್ತೆ. ಯಾಕಂದ್ರೆ ನೀನ್ ಒರಿಜಿನಲ್ ಕಂಟೆಂಟ್ ಕ್ರಿಯೇಟರ್ ಆಗಿದೆಯಾ ಈಗ.
ಹೌದು
ಸೊ ಸೋಷಿಯಲ್ ಮೀಡಿಯಾ ನಿನ್ಗೆ ಗೊತ್ತಿರ್ಬೋದು, ಒಂದು ಎರಡು ಕೋಟಿಯಲ್ಲಿ ಬದುಕ್ತಾ ಇರ್ತಕ್ಕಂಥ ಪ್ರಪಂಚ ಅಲ್ಲ ಇದು, ಲಕ್ಷಾಂತರ ಕೋಟಿ, ತುಂಬಾ ದೊಡ್ಡ ಪ್ರಪಂಚ ಇದು. ಸೊ ನಮ್ಮ ಒಂದು ಪ್ರತಿಯೊಂದು ವಿಚಾರ, ನಮ್ಮ ಕಲ್ಚರು, ಆಮೇಲೆ ನಮ್ಮ ಒಂದು ರೀಜನಲ್ ಥಿಂಗ್ಸ್ಗಳನ್ನ ನಾವೊಂದು ಪ್ರಮೋಟ್ ಮಾಡೋದಕ್ಕೆ ಮತ್ತೆ ಅದನ್ನ ನಮ್ಮ ವರ್ಲ್ಡ್ ನಾವು ತೋರ್ಸೋದಕ್ಕೆ ಒಂದು ಆಪ್ಷನ್ ಇದೆ, ಬೆಸ್ಟ್ ಆಪ್ಷನ್ ಇದೆ.
ಬೆಸ್ಟ್
ಸೊ ಈ ಲಿಪ್ಸಿಂಕರ್ಸ್ಗೆ ನೀನ್ ಏನ್ ಹೇಳ್ತೀಯ ಅಂತ?
ಅಲ್ಲ ಮಾಡಲಿ ಪರವಾಗಿಲ್ಲ, ಯಾಕಂದ್ರೆ ಎಲ್ಲರೂ ಕ್ರಿಯೇಟ್ ಮಾಡೋಕ್ಕಾಗಲ್ಲ. ಕೆಲವರು ಕ್ರೆಡಿಟ್ ಕೊಡಿ ಅಂತ ಕೇಳ್ತೀನಿ. ಈಗ ಲಿಪ್ಸ್ ನಾವು ಇವು ಧ್ವನಿಯನ್ನು ತಗೊಂಡು ಈಗ ಏನೋ ಸಣ್ಣ ಪುಟ್ಟ Viral ಆಗಿಲ್ಲಪ್ಪ, ಓಕೆ ಏನೋ ಓಕೆ ಇದೆ ಅಂದ್ರೆ ನಡೀತಿದೆ, ಇಷ್ಟು ದೊಡ್ಡ ಪಾಪ್ಯುಲಾರಿಟಿ ಆಗಿದೆ, ಅವ್ರು ನಂದೇ ನಂದೇ ಓ ನಾವೇ ಓನಾಗಿ ಮಾಡಿ ಅನ್ನೋ ಥರ ವಿಡಿಯೋ ಮಾಡಿ ಹಾಕ್ತಿರ್ತಲ್ಲ, ಒಂದು ಬೇಜಾರಾಗುತ್ತೆ. ಕ್ರೆಡಿಟ್ ಕೊಡಿ, ಈ ವಾಯ್ಸು ಇವ್ರದ್ದು ಕೆಳಗೆ ಮೆನ್ಷನ್ ಮಾಡಿ, ನಮಗೆ ಖುಷಿ ಆಗುತ್ತೆ ಅಲ್ವಾ? ಇಲ್ಲಿ ಎಲ್ಲ ಪ್ರತಿಯೊಬ್ಬರು ಮಾಡೋದು ಒಂದು ಕ್ರೆಡಿಟ್ಗೋಸ್ಕರ. ನಂದಂತ ಅಂದ್ರೆ ಒರಿಜಿನಲ್ ಕ್ರಿಯೇಟರ್ ಇವನಪ್ಪ ಅಂತ ಜನಕ್ಕೆ ಗೊತ್ತಾಗ್ಲಿ, ಅದರಿಂದ ನಮಗೆ ಕಾಸು ಬರೋದು ಬೇಡ, ಏನು ಬೇಡ, ಅಂದ್ರೆ ಕ್ರಿಯೇಟರ್ ಇವನು ಅಂದ್ರೆ ಇವನು ಮಾಡಿರೋದು ಅಂತ ಗೊತ್ತಾಗ್ಬೇಕು. ಅದೊಂದು ನೋವಿದೆ ಅಣ್ಣ, ಪ್ರತಿ ಸತಿ ಹಿಂಗೆ ಆಗ್ತಿದೆ. ನಂದು ಲಾಸ್ಟ್ ಟೈಮ್ ಒಂದು ಹಂಗೆ ಡೈಲಾಗ್ Viral ಆಗಿತ್ತು, ಅಲ್ಲಿ ಕೂಡ ನನ್ ನನಗೆ ಕ್ರೆಡಿಟ್ ಸಿಗ್ಲಿಲ್ಲ. ಯಾವುದು ಅಂದ್ರೆ ಒಂದು ಹಳ್ಳಿ ಬಗ್ಗೆ ಮಾಡಿದ್ದೆ. ಶಾಲೆಯಲ್ಲಿ ಬರುತ್ತಿತ್ತು ನಿದ್ದೆ, ಎಕ್ಸಾಮಲ್ಲಿ ಸುಮ್ಮನೆ ಕುಂತು ಎದ್ದೆ, ಸಿಗಲಿಲ್ಲ ನನಗೆ ಯಾವುದೇ ಹುದ್ದೆ, ಆದರೆ ಏನಾಯ್ತು ಕೊನೆ ಕೈ ಹಿಡಿದು ನಾವು ಅಪ್ಪನ ಗದ್ದೆ ಅಂತ ಒಂದು ವಿಡಿಯೋ ಮಾಡಿದ್ದೆ.
ಓಕೆ, ಅದು ನಿಂಗೆ ಲಿಪ್ಸಿಂಕರ್ಸ್ ಹೈಜಾಕ್ ಮಾಡ್ಬಿಟ್ರು.
ಒಳ್ಳೆ ಪಾಪ್ಯುಲರ್ ಆಯ್ತು. ಲಿಪ್ಸಿಂಗ್ ಲಿಪ್ಸಿಂಕರ್ ಹೈಜಾಕ್ ಮಾಡಿದ್ರು.
ಓಕೆ,
ಅವಾಗ ಅಂದ್ರೆ ನಮ್ಮ ಟ್ರೋಲ್ ಬ್ರದರ್ಸ್ಗೂ ನಾ ಸಿಗ್ಲಿಲ್ಲ ಅವಾಗ. ನನ್ನ ಅಂದ್ರೆ ಒರಿಜಿನಲ್ ಇದರಲ್ಲಿ ನನ್ನ ವಿಡಿಯೋನೇ ತೋರಿಸ್ಲಿಲ್ಲ, ಗೊತ್ತಿಲ್ಲ ಯಾಕಂತ. ಅವ್ರ ಸತಿಗೆ ಇವನೇ ಇರ್ಬೇಕು ಅಂದ್ರೆ ಅವ್ರನ್ನೇ ಪ್ರಮೋಟ್ ಮಾಡಿದ್ರು ಅವರೆಲ್ಲ.
ಸೊ ಈ ಈ ಸಾಂಗು ಕೂಡ ಹಂಗೆ ಹೈಜಾಕ್ ಆಗೋಗ್ತಾ ಈ ರೀಲು ಕೂಡ ಹಂಗೇನೆ.
ಹಂಗೆ ನಾನು ಆ ವಿಡಿಯೋ ನಾನು ನಂದೇ ಅಂತ ವಿಡಿಯೋ ಮಾಡ್ಲಿದ್ರೆ ಹಂಗೆ ಹೈಜಾಕ್ ಆಗೋದು, ಕೊನೆಗೆ ಗೊತ್ತಾಗ್ತಿರ್ಲಿಲ್ಲ ನಾನು ಯಾರು ಅಂತ.
ಸೊ ಇವಾಗ
ಅವಾಗ ನನಗೆ ಅನ್ಸಿದ್ದು ಇಲ್ಲಿ ಯಾರು ನಮ್ಮನ್ನ ಪ್ರಮೋಟ್ ಮಾಡಲ್ಲ, ನಮಗೆ ನಾವೇ ಪ್ರಮೋಟ್ ಮಾ ಪ್ರಮೋಷನ್ ಮಾಡ್ಕೋಬೇಕಂತೇಳಿ ಆ ವಿಡಿಯೋ ಬಿಟ್ಟಿದ್ದು ನಾನು.
ಸೊ ಇವಾಗ ನಿನ್ನ ಮುಂಚೆ ಲೈಫ್ಗೂ, ಸೊ ಈಗ ಚೇಂಜಸ್ ಆಗಿರೋ ಒಂದು ಲೈಫ್ಗೂ, ಈಗ ಇದೊಂದು Viral ಆದ್ಮೇಲೆ ಈ ಕಂಟೆಂಟ್, ಸೊ ಹೇಗಿದೆ ಲೈಫು?
ಮುಂಚೆಯಿಂದ ಮುಂಚೆ ಓಕೆ ನಾನೊಬ್ಬ ಹಳ್ಳಿ ಹುಡುಗ ಅಂತಿದ್ದೆ. ಆ ನಮ್ಮ ಭಾಗದ ಜನಕ್ಕೆ ಗೊತ್ತಿದ್ದೆ, ನಮ್ಮ ಕೊಟ್ಟೂರು ಭಾಗ ಸುತ್ತಮುತ್ತ ಓಕೆ ಒಬ್ಬನ ವಿಡಿಯೋ ಮಾಡೋಣಪ್ಪ ನಮ್ಮ ಭಾಗದಲ್ಲಿ ಅಷ್ಟ ಸಣ್ಣ ಸಣ್ಣ ಜರಿ ಹರಿತೈತಲ್ಲ ಯಾವಾಗಲೂ ಹಂಗೆ ಹರಿತದೆ. ಈಗ ಒಂದ್ಸತಿ ಸಡನ್ ಆಗಿ ಒಂದ್ಸತಿ ಬೂಮ್ ಪ್ರವಾಹ ಥರ, ಏ ಕೊಟ್ಟೂರು ಹುಡುಗಲ್ಲ ಯಾವ ನಮ್ಮ ಕೊಟ್ಟೂರು ಕೊಟ್ಟೂರು ಅಂದ ತಕ್ಷಣ ಏ Kanaka ಏ ನಮ್ಮೂರು ನಮ್ಮೂರು ಖುಷಿ ಇದೆ. ಅಂದ್ರೆ ತುಂಬಾ ಪ್ರೀತಿ ಕೊಡ್ತಿದ್ದಾರೆ, ಪ್ರೋತ್ಸಾಹ ಇದೆ ನಮ್ಮ ಭಾಗದಲ್ಲಿ. ಗೊತ್ತಿಲ್ಲ ಸಡನ್ ಆಗಿ ಯಾರು ಬರ್ತಾರೆ, ಎಲ್ಲಿದೆ ಅಂತಾರೆ, ಬರ್ತಾರೆ, ಒಂದು ಸಣ್ಣ ಸಣ್ಣ ಸನ್ಮಾನ ಮಾಡ್ತಾರೆ, ಶಾಲ್ ಹಾಕಿ, ಖುಷಿ ಆಗುತ್ತೆ.
ಸೊ ಒಂದು ಒಂದೊಳ್ಳೆ ದೊಡ್ಡ ಚೇಂಜಸ್ ಆಗಿದೆ ನಿನ್ನ ಲೈಫಲ್ಲಿ.
ದೊಡ್ಡ ಚೇಂಜಸ್ ಇದೆ ನಮ್ಮ ಊರಿಗೆ, ಒಂದು ಹೆಸರು ತಂದೆ ಅಪ್ಪ ಕೊಟ್ಟೂರಿಗೆ ಒಂದು ಇದು ತಂದೆ.
ಓಕೆ, ಆಮೇಲೆ ಏನ್ ಗೊತ್ತಾ, ಈಗ ನೀನು ಎಷ್ಟೋ ಕಷ್ಟಪಟ್ಕೊಂಡು ಮೇಲೆ ಬಂದಿದ್ಯಾ. ಸೊ ಇನ್ನು ನಿನ್ನ ಫ್ಯೂಚರ್ ಹಿಂಗೆ ಇರಬೇಕು ಅನ್ನೋದೊಂದು ನಿನ್ಗೊಂದು ಥಾಟ್ ಇರುತ್ತೆ, ನೀನು ಹಿಂಗೆ ಆಗ್ಬೇಕು, ಹೀಗೆ ಹೋಗ್ಬೇಕು ನಾನು ಅಂತ. ಸೊ ಏನಾಗ್ಬೇಕು ಅಂತ ಅನ್ಕೊಂಡಿದ್ಯಾ ಲೈಫಲ್ಲಿ? ಹಿಂಗೆ ನಿನ್ನ ಕಂಟೆಂಟ್ಗಳಲ್ಲೇ ಒಂದು ಒಳ್ಳೆ ವಿಚಾರಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ತಿಳಿಸ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಡಿದ್ಯಾ, ಅಥವಾ ನಿನ್ ಗುರಿ ಏನು ಅಂತ?
ಅಣ್ಣ ಗುರಿ ಅಂತ ಅಂದ್ರೆ ಈಗ ಅದೇ ಫೋಟೋಗ್ರಫಿ ಬಿಸ್ನೆಸ್ ಮಾಡ್ತಾ ಇದೀನಿ ಊರಲ್ಲಿ, ಅದನ್ನೇ ಸ್ವಲ್ಪ ಡೆವಲಪ್ ಮಾಡ್ಕೊಂತ ಹೋಗ್ತೀನಿ. ಅದೇ ಹೊಟ್ಟೆಪಾಡು, ಇದು ಯೌವನ ಇರೋ ತನಕ ಅಂತ ಅನ್ಕೊಂಡಿದ್ದೀನಿ. ಇದೆಲ್ಲ ವಿಡಿಯೋ ಮೀಡಿಯಾ ವಿಡಿಯೋ ಮಾಡೋದು ಎಲ್ಲ ಒಂದು ಒಂದಷ್ಟು ವರ್ಷ ನಮಗೊಂದು ವೃತ್ತಿ ಬೇಕು, ಅದೊಂದು ವೃತ್ತಿ ಇದೆ, ಅದರಲ್ಲೇ ಡೆವಲಪ್ ಆಗ್ತೀನಿ. ಈ ಫ್ರೀ ಫ್ರೀ ಟೈಮಲ್ಲಿ, ಬಿಡು ಟೈಮಲ್ಲಿ ಈ ಥರ ಒಂದು ಕಂಟೆಂಟ್ಗಳನ್ನ ಮಾಡ್ಕೊತ ಎಂಟರ್ಟೈನ್ಮೆಂಟ್, ಜನರ ಎಂಟರ್ಟೈನ್ಮೆಂಟ್ ಮಾಡ್ಕೊತ ಹೋಗ್ಬೇಕು ಅಂತ ಆಸೆ ಇದೆ.
ಸೊ ನಾ ಇವಾಗ ಉತ್ತರ ಕರ್ನಾಟಕದಿಂದ ಸಾಕಷ್ಟು ಪ್ರತಿಭೆಗಳು ಬಂದಿದ್ದಾರೆ. ಈಗ ನಾವು ಸೋಷಿಯಲ್ ಮೀಡಿಯಾ ಎಲ್ಲ ಹೈಪ್ ಆದ್ಮೇಲೆ, ಏನೋ ಒಂದು ಡಿಜಿಟಲ್ ಜಮಾನ ಬೆಳ್ಕೊಂಡ್ಮೇಲೆ ಲಾಸ್ಟ್ ಒಂದು ಫೈವ್ ಸಿಕ್ಸ್ ಇಯರ್ಸ್ ಅಲ್ಲಿ ನಾರ್ತ್ ಕರ್ನಾಟಕದಿಂದ ತುಂಬಾ ಕಂಟೆಂಟ್ ಕ್ರಿಯೇಟರ್ಸ್ ಬಂದಿದ್ದಾರೆ. ಸೊ ಅವ್ರಗಳ ಜೊತೆ ಎಲ್ಲ ಏನೋ ಕೈ ಜೋಡಿಸುವಂತ ಏನೋ ಒಂದು ಪ್ಲಾನ್ ಇದೆಯಾ ಆ ಥರ?
ಖುಷಿನೇ ಅವ್ರ ಜೊತೆ ಎಲ್ಲ ಹೋಗ್ಬೇಕು, ಎಲ್ಲರೂ ಒಂದು ಒಂದು ನಮ್ಮ ಒಂದು ಸೌಹಾರ್ದತೆ ತೋರಿಸ್ಬೇಕು, ಎಲ್ಲರೂ ನಾವೆಲ್ಲ ಚೆನ್ನಾಗಿದ್ದೀವಿ, ಒಗ್ಗಟ್ಟಾಗಿದ್ದೀವಿ ಎಲ್ಲರೂ ಅಂತ. ಇನ್ನು ಆ ಸಂದರ್ಭ ಕೂಡಿ ಬಂದಿರೋಣ, ನೋಡೋಣ ಇಷ್ಟರಲ್ಲಿ ಏನು ಬರ್ಬೋದು, ಮಾತುಕತೆ ನಡೀತಾ ಇದೆ, ಹೋಗ್ತೀವಿ ಎಲ್ಲರೂ ಒಂದ್ಸತಿ ಎಲ್ಲರನ್ನು ಮೀಟ್ ಮಾಡಿ ನಾವೆಲ್ಲ ಓಕೆ ಚೆನ್ನಾಗಿದ್ದೀವಿ ನಾವೆಲ್ಲ ಅಂತ ತೋರಿಸ್ಬೇಕು ಅಂತ ಆಸೆ ಇದೆ.
ಸೊ ಇವಾಗ ಇಷ್ಟೆಲ್ಲ ಆಯ್ತು, ಹಿಂಗೆಲ್ಲ Viral ಆಯ್ತು. Viral ಆದ್ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ನೀನೊಂದು ಹೈಪ್ ಆಗಿದೆ ಅಂದಮೇಲೆ ನಿನ್ಗೆ ಆ್ಯಡ್ಗಳು ಕೊಡೋದಕ್ಕೆಲ್ಲ, ಪ್ರಮೋಷನ್ ಮಾಡೋದಕ್ಕೆ ಅಥವಾ ಸಿನಿಮಾಗೆ ಇನ್ನೊಂದಕ್ಕೆ ಮತ್ತೊಂದಕ್ಕೆ ಅಂತ ಕರೆಗಳು ಬರ್ತಾ ಇರುತ್ತೆ. ಹೇಗೆ ಅದು ಚೇಂಜಸ್ ಆಗ್ತಾ ಇದೆ ಅಂತ?
ಅಣ್ಣ ಬರ್ತಾ, ನೀವು ಹೇಳ್ದಂಗೆ ಬರ್ತಾ ಇದ್ದಾವೆ ಕೆಲವೊಂದು, ಅದೇ ಹ್ಮ್ ಇದು ಒಂದು ಮಾರಕ ಮಾರಕವಾಗಿರೋ ಪ್ರಮೋಷನ್ಗಳು ಬರ್ತಾ ಇದಾವೆ, ಕೆಲವೊಂದು ಸಿನಿಮಾದವ್ರು ಬರ್ತಿದ್ದಾವೆ. ಸಾಂಗ್ ಪ್ರಮೋಷನ್ ಮಾಡ್ಕೊಡು ಮಗ, ನಿನ್ನ ಸ್ಟೈಲಲ್ಲಿ ಈ ಥರ ಡೈಲಾಗ್ ಹೊಡಿತಲ್ಲ, ಅದಕ್ಕೆ ಆ ಡೈಲಾಗೆ ನಂದು ಈ ಥರ ಸಾಂಗ್ ಇದೆ, ಈ ಥರ ನೋಡು ಮಾಡಿಕೊಡು, ನಮಗೂ ಇಂಡಸ್ಟ್ರಿಗೆ ಇದಾಗುತ್ತೆ. ನೆಕ್ಸ್ಟ್ ನೀ ಇದೇ ಥರ ಮಾಡ್ಕೊಂಡ್ರೆ ಎಲ್ಲ ಸಿನಿಮಾ ಸಾಂಗ್ಗಳು ನಿನಗೆ ಬರ್ತವೆ ನೋಡು, ಮಾಡ್ಕೊಡು ಅಂದ್ರೆ ಖುಷಿ ಆಯಿತು. ನಾ ಸಿನಿಮಾ ಇಂಡಸ್ಟ್ರಿಗೆ ನಾಕೆ ನನ್ನಿಂದ ಮತ್ತು ಅದು ಒಂದು ಕೊಡುಗೆ ಆಗಲಿ ಅಂತ, ಆ ಸಾಂಗು ಆ ಸಿನಿಮಾಗೆ ಒಳ್ಳೇದಾಗುತ್ತಂದ್ರೆ ಯಾಕೆ ಮಾಡ್ಬಾರ್ದು, ಖುಷಿ ಆಯ್ತು. ಯಾಕಂದ್ರೆ ನಾನು ಅದ್ರಲ್ಲಿ ಆ್ಯಕ್ಟಿವ್ ಆಗಿರ್ತೀನಿ, ನಾನೊಬ್ಬ ಅದಕ್ಕೆ ಶ್ರಮಿಕನಾಗಿ ನಾನು ಅದಕ್ಕೆ ಇರೋಕ್ಕೆ ಇಷ್ಟಪಡ್ತೀನಿ, ಖುಷಿ ಆಗುತ್ತೆ. ಆ ಥರ ಬಂದರೆ ಇನ್ನು ಹೆಚ್ಚು ಹೆಚ್ಚು ಮಾಡ್ತೀನಿ ನಾನು.
ಈಗ ನೀನು ಅವಾಗಲೇ ಹೇಳ್ತಾ ಇದ್ದಲ್ಲ, ಸಿನಿಮಾ ಇಂಡಸ್ಟ್ರಿಗೆ ಹೋಗ್ಬೇಕು ಅನ್ನೋ ಆಸೆ ಇತ್ತು, ಅದಕ್ಕೋಸ್ಕರ ಸಾಕಷ್ಟು ನಾನು ಪ್ರಯತ್ನ ಪಟ್ಟೆ ಅಂತ ಹೇಳ್ಬಿಟ್ಟು. ಸೊ ಈಗ ನಿಂಗೇನಾದ್ರು ಸಿನಿಮಾ ಆಫರ್ ಬಂತು ಅಂದ್ರೆ ಏನ್ ಮಾಡ್ತೀಯ?
ಒಂದು ನಾವು ನಾವು ನೋಡ್ದಂಗೆ ನಮ್ಮ ಸಿನಿಮಾದಲ್ಲಿ ಸ್ವಲ್ಪ ನಮ್ಮ ಉತ್ತರ Kannada ಭಾಗದನ್ನ ಪ್ರಚಾರಕ್ಕಾಗಿ ಬಳಸ್ಕೊಂತಿದ್ದಾರೆ. ಸಣ್ಣ ಪುಟ್ಟ ಒಂದು ಕ್ಯಾರೆಕ್ಟರ್ ಕೊಟ್ಟು ಸ್ವಲ್ಪ ಬೇಜಾರಾಗುತ್ತೆ. ಹಾಗಂದ್ರೆ ನಾವು ದೊಡ್ಡವನ್ನೇ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ, ನೋಡೋಣ ಬಂದರೆ ಖಂಡಿತ ಮಾಡ್ತೀವಿ. ಆ ಸಣ್ಣ ಚಿಕ್ಕದು ಚಿನ್ನ ಅಣ್ಣವ್ರು ಹೇಳ್ತಾರೆ ಇಲ್ಲಿ ಪಾತ್ರದಲ್ಲಿ ಯಾವುದು ಚಿಕ್ಕದು ದೊಡ್ಡದಿಲ್ಲ, ಆ ಪಾತ್ರನ ನೀವೇ ಅಂದರೆ ಅಂದರೆ ಕ ಅಂದರೆ ಪಾತ್ರದಲ್ಲಿ ಚಿಕ್ಕ ಸಣ್ಣ ಪುಟ್ಟದಿಲ್ಲ, ಜಸ್ಟ್ ಪಾತ್ರ ಅಷ್ಟೇ, ನಾವು ಮಾಡ್ಕೊಂಡು ಹೋಗ್ಬೇಕಂತ. ಸ ಯಾವುದೇ ಇರಲಿ ಬಂದು ಮಾಡಬೇಕು ಮಾಡ್ಬೇಕಂತ ಆಸೆ ಇದೆ. ಖಂಡಿತ ಆ ಥರ ಬಂದು ಯಾವ ಬಂದಿಲ್ಲ, ಅಂದರೆ ಮಾತುಕತೆ ನಡೀತಾ ಇದ್ದಾವೆ, ಬಂದರೆ ಖಂಡಿತ ಮಾಡ್ತೇನೆ, ಖುಷಿ ಇದೆ.